Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ತಲೆಗೆ ಪೆಟ್ಟು ಬಿದ್ದ ತಕ್ಷಣ ಹಳೆಯದೆಲ್ಲವೂ ನೆನಪಾಯಿತು. 45 ವರ್ಷ ಅಲೆದು ಅಲೆದು ಬಳಿಕ ಊರಿಗೆ ಮರಳಿದ್ದಾನೆ ವ್ಯಕ್ತಿ. Himachal pradesh ದ ಸಿರ್ಮೌರ್ ಜಿಲ್ಲೆಯಲ್ಲಿ ಅಪರೂಪದ ಘಟನೆ ನಡೆದಿದೆ. ಸಿರ್ಮೌರ್ ಜಿಲ್ಲೆಯಲ್ಲಿ ಅಪರೂಪದ ಘಟನೆ ಇದು. ನೋಡ್ತಾ ಇದ್ದೀರಿ, ತಲೆಗೆ ಪೆಟ್ಟು ಬಿದ್ದ ನಂತರ ತಕ್ಷಣ ನೆನಪಾಗಿದೆಯಂತೆ. ಸಿನಿಮಾಗಳಲ್ಲಿ ಈ ರೀತಿ ದೃಶ್ಯಗಳನ್ನು ನಾವು ನೋಡ್ತಾ ಇದ್ವಿ. ಸ್ಮರಣ ಶಕ್ತಿಯನ್ನು ಕಳೆದುಕೊಂಡು ನಾಪತ್ತೆಯಾಗಿದ್ದ ವ್ಯಕ್ತಿ 1980ರಲ್ಲಿ 16ನೇ ವಯಸ್ಸಿನಲ್ಲಿ ತಲೆಗೆ ಬಲವಾದ ಪೆಟ್ಟು ಬಿದ್ದಿತ್ತಂತೆ. ಆಗ ನೆನಪಿನ ಶಕ್ತಿ ಕಳೆದುಕೊಂಡು ಎಲ್ಲೆಲ್ಲೋ ಅಲೆದಾಡಿದ್ದಾನೆ. ಆತನ ಹೆಸರು ರಿಖಿ ಅಂತ ಹೇಳಿ. ಈಗ ಮತ್ತೆ ತಲೆಗೆ ಪೆಟ್ಟು ಬಿದ್ದ ತಕ್ಷಣ ನೆನಪಿನ ಶಕ್ತಿ ವಾಪಸ್ಸಾಗಿದೆ. ಬರೋಬ್ಬರಿ 45 ವರ್ಷಗಳ ಬಳಿಕ ಕುಟುಂಬವನ್ನು ಸೇರಿದ್ದಾನೆ ರಿಕ್ಕಿ. ರಿಕ್ಕಿಯನ್ನು ಈಗ ರವಿ ಚೌಧರಿ ಅಂತ ಹೇಳಿ ಕರೆಯಲಾಗ್ತಾ ಇದೆ. ಕಳೆದ ವಾರ ತನ್ನ ಪತ್ನಿ ಹಾಗೂ ಮಕ್ಕಳೊಂದಿಗೆ ರಿಕ್ಕಿ ವಾಪಸ್ಸಾಗಿದ್ದಾರೆ. ನಹಾನ್ ಬಳಿಯ ತನ್ನ ಹುಟ್ಟೂರಿಗೆ ಬಂದಾಗ ಕುಟುಂಬದವರು ಕಣ್ಣೀರು ಹಾಕಿದ್ದಾರೆ. ರಿಕ್ಕಿ ಸತ್ತಿದ್ದಾರೆ ಅಂತ ತಿಳಿದುಕೊಂಡಿದ್ರು ಕುಟುಂಬಸ್ಥರು. ಈಗ ಮತ್ತೆ ಬಂದಾಗ ಅವರ ಸಂತೋಷಕ್ಕೆ ಪಾರ್ವೇ ಇರಲಿಲ್ಲ.